ಇವತ್ತು ಏನಾದರೂ ನಾನು ಒಬ್ಬ ಲೇಖಕಿಯಾಗಿ, ಒಬ್ಬ ಶಿಕ್ಷಕಿಯಾಗಿ ಗುರುತಿಸಿಕೊಂಡಿದ್ದೇನೆ ಅಂತ ಹೇಳಿದರೆ ಖಂಡಿತವಾಗಿ ಅದರ ಹಿಂದಿನ ಶಕ್ತಿ ಅದು ನನ್ನ ತಾಯಿಯವರು.
ಭರವಸೆಯ ಹೆಜ್ಜೆಗಳು ಇದೊಂದು ಲೇಖಕಿಯ ನೈಜ ಅನುಭವದ ಅನುಭವ ಆಧಾರಿತ ಬರಹಗಳ ಸಂಕಲನ. ಇದೊಂದು ಸಮಾಜದ ಕಣ್ಣು ತೆರೆಸುವ ಲೇಖನಗಳ ಸನ್ ಸಂಕಲನ ಅಂದರೆ ತಪ್ಪಾಗಲಾರದು.
ಈ ದಿನ ನನ್ನ ಜೀವನದಲ್ಲಿ ಅತ್ಯಂತ ಖುಷಿಯ ದಿನ, ಎಂದೂ ಮರೆಯಲಾಗದಂತಹ ಒಂದು ದಿನ. ಈ ಕ್ಷಣ ನನ್ನ ಜೀವನದ ಅತ್ಯಂತ ಭಾವನಾತ್ಮಕ ಕ್ಷಣ. ಯಾಕೆ ಅಂತ ಹೇಳಿದರೆ, ನನ್ನ ಬದುಕಿನ ಪ್ರತಿ ಹೆಜ್ಜೆಯಲ್ಲಿ ಜೊತೆಯಾಗಿ ನಿಂತವರು ಇವತ್ತು ನನ್ನ ಜೊತೆಗಿದ್ದಾರೆ. ನನ್ನ ಪ್ರತಿ ಕನಸಿಗೆ ಬಣ್ಣವನ್ನು ತುಂಬಿದವರು ಇವತ್ತು ನನ್ನ ಜೊತೆಗಿದ್ದಾರೆ. ನನ್ನ ಬದುಕಿಗೆ ಊರುಗೋಲಾಗಿ ನಿಂತವರು ಇವತ್ತು ನನ್ನ ಜೊತೆಗಿದ್ದಾರೆ. ನನ್ನ ಬದುಕಿಗೆ ಆಧಾರವಾದವರು ಇವತ್ತು ನನ್ನ ಜೊತೆಗಿದ್ದಾರೆ. ಇದಕ್ಕಿಂತ ಒಂದು ಅದ್ಭುತವಾದಂತಹ ಕ್ಷಣ ಖಂಡಿತವಾಗಿಯೂ ಇನ್ಯಾವುದೂ ಇರಲಿಕ್ಕೆ ಸಾಧ್ಯ ಇಲ್ಲ. ಈಗ ಲೋಕಾರ್ಪಣೆಗೊಂಡಂತಹ ನನ್ನ ಎರಡನೆಯ ಕೃತಿ ಭರವಸೆಯ ಹೆಜ್ಜೆಗಳು. ಇದರ ಬಗ್ಗೆ ನಾನು ಮಾತಾಡೋದಕ್ಕಿಂತ ಈ ಕೃತಿಯ ಹಿಂದೆ ಇರುವಂತಹ ಆಶಯದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದಕ್ಕೆ ಹೋಗಿ ಯೋಚಿಸುವಾಗ ನನ್ನ ಬದುಕಿನ ಅತ್ಯಂತ ಕಷ್ಟದ ದಿನಗಳು, ಬದುಕು ಕತ್ತಲಾದಾಗ, ಸಾಗಲು ಯಾವ ದಾರಿಯೂ ಕಾಣದೇ ಇದ್ದಾಗ ನನ್ನ ಬದುಕಿಗೆ ಭರವಸೆಯ ಬೆಳಕಾಗಿ ಬಂದವರನ್ನು ನಾನಿವತ್ತು ನೆನಪು ಮಾಡ್ಕೊಳ್ತಾ ಇದ್ದೇನೆ. ನನ್ನ ಬದುಕಿಗೆ ಊರುಗೋಲಾಗಿ ನಿಂತವರ ಬಗ್ಗೆ ನಾನಿವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಬದುಕಿನ ಭರ ಭರವಸೆಯ ಬೆಳಕಾದವರು, ಆಧಾರವಾದವರು, ನನ್ನ ಜೀವನದ ನಾಲ್ಕು ಆಧಾರ ಸ್ತಂಭಗಳ ಬಗ್ಗೆ ನಾನಿವತ್ತು ನಿಮ್ಮ ಮುಂದೆ ಅವರ ಬಗ್ಗೆ ನಾನು ನನ್ನ ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನನ್ನ ಮೊದಲನೆಯ ಆಧಾರ ಸ್ತಂಭ ಅದು ನನ್ನ ತಾಯಿಯವರು. ಅಮ್ಮ ಅನ್ನುವಂಥ ಅಮ್ಮ ಅನ್ನುವಂಥ ಎರಡಕ್ಷರದಲ್ಲಿ ಅದೆಷ್ಟು ಪ್ರೀತಿ ಇದೆ, ಅದೆಷ್ಟು ತ್ಯಾಗ ಇದೆ, ಅದೆಷ್ಟು ನಿಸ್ವಾರ್ಥತೆ ಇದೆ ಅನ್ನೋದನ್ನು ನಾನು ಅವರನ್ನು ನೋಡಿ ಕಲ್ತಿದ್ದೇನೆ.
ಜೀವನದಲ್ಲಿ ಏಕಾಂಗಿಯಾಗಿ ಬದುಕನ್ನು ಎದುರಿಸುವುದು ಹೇಗೆ ಅನ್ನೋದನ್ನು ನಾನು ಅವರಿಂದ ಕಲ್ತುಕೊಂಡಿದ್ದೇನೆ. ಮಾನಸಿಕವಾಗಿ ಗಟ್ಟಿಯಾಗುವುದು ಹೇಗೆ ಅನ್ನೋದನ್ನು ನಾನು ಅವರಿಂದ ಕಲ್ತಿದ್ದೇನೆ. ನನ್ನ ತನ್ನ ಇಡೀ ಜೀವನವನ್ನು ಏಕಾಂಗಿಯಾಗಿ ನನ್ನ ತಂದೆಯವರ ಸಾಂಗತ್ಯ ಸಾಮೀಪ್ಯ ಇಲ್ಲದೆ ಅವರು ತನ್ನ ಇಡೀ ಬದುಕನ್ನು ಕಳೆದಿದ್ದಾರೆ. ಇವತ್ತು ಏನಾದರೂ ನಾನು ಒಬ್ಬ ಲೇಖಕಿಯಾಗಿ, ಒಬ್ಬ ಶಿಕ್ಷಕಿಯಾಗಿ ಗುರುತಿಸಿಕೊಂಡಿದ್ದೇನೆ ಅಂತ ಹೇಳಿದರೆ ಖಂಡಿತವಾಗಿ ಅದರ ಹಿಂದಿನ ಶಕ್ತಿ ಅದು ನನ್ನ ತಾಯಿಯವರು. ನನ್ನ ಮಕ್ಕಳಿಗೆ ಎರಡನೇ ತಾಯಿಯಾಗಿ ಅವರು ನೋಡಿಕೊಂಡವರು. ಈ ಋಣವನ್ನು ಖಂಡಿತವಾಗಿಯೂ ಕೂಡ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ನನ್ನ ಎರಡನೆಯ ಆಧಾರ ಸ್ತಂಭ ಅದು ನನ್ನ ಸೋದರ ಮಾವ ಗಣಪತಿ ಪೈ ಮುದ್ರಾಡಿಯವರು. ನನ್ನ ಬದುಕಿನ ಅತ್ಯಂತ ಸಂಕಷ್ಟದ ದಿನಗಳಲ್ಲಿ ನನ್ನ ತಾಯಿಯವರಿಗೆ ಧೈರ್ಯವನ್ನು ತುಂಬಿ ನನಗೆ ಆಶ್ರಯವನ್ನು ಇತ್ತವರು. ತನ್ನ ಕಷ್ಟಗಳ ನಡುವೆಯೂ ಕೂಡ ನಮಗೆ ಆಶ್ರಯವನ್ನು ಅವರು ನೀಡಿದರು. ಪುಟ್ಟ ಮಗುವೊಂದು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆದಾಡುವಾಗ ಹೇಗೆ ಖುಷಿ ಪಡ್ತೇವೆಯೋ ಹಾಗೆ ನನ್ನ ಪ್ರತಿ ಹೆಜ್ಜೆಯನ್ನು, ನನ್ನ ಪ್ರತಿ ಬೆಳವಣಿಗೆಯನ್ನು, ನನ್ನ ಪ್ರತಿ ಯಶಸ್ಸನ್ನು ಸಂಭ್ರಮಿಸುವಂತಹ ಒಂದು ಜೀವ ನನ್ನ ಸೋದರ ಮಾವ ಅವರದ್ದು. ನನ್ನ ಬಗ್ಗೆ ಮಾತಾಡುವಾಗ ಅವರ ಕಣ್ಣುಗಳಲ್ಲಿ ಅಭಿಮಾನವನ್ನು ನಾನು ಕಾಣ್ತೇನೆ. ನನ್ನ ಬಗ್ಗೆ ಮಾತಾಡುವಾಗ ಅವರ ಕಣ್ಣುಗಳಲ್ಲಿ ಹೊಳಪನ್ನು ನಾನು ಕಂಡಿದ್ದೇನೆ. ನನ್ನ ಪ್ರತಿ ಖುಷಿಯನ್ನ ಅವರ ಖುಷಿ ಅಂತ ಹೇಳಿ ಸಂಭ್ರಮಿಸ್ತಾರೆ. ಅವರ ಸ್ನೇಹಿತರ ಹತ್ತಿರ ನನ್ನ ಬಗ್ಗೆ ಹೇಳುವಾಗ ಐದಾರು ಬಾರಿ ಹೇಳಿದ್ದನ್ನೇ ಅವರು ಹೇಳೋದಿದೆ. ಅಂದರೆ ಅಷ್ಟು ಖುಷಿ, ಅಷ್ಟು ಸಂಭ್ರಮ, ಅದನ್ನು ಪದಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಭಾಗ್ಯ ನನಗೆ ಸಿಕ್ಕಿದೆ ಅಂತ ಹೇಳಿದರೆ, ಯಾವತ್ತು ನಾವು ನಮ್ಮ ಖುಷಿಯನ್ನು ನಾವು ಸಂಭ್ರಮಿಸುವುದಕ್ಕಿಂತ ನಮ್ಮ ಖುಷಿಯನ್ನು ನೋಡಿ ಇನ್ನೊಬ್ಬರು ಸಂಭ್ರಮ ಪಡ್ತಾರಲ್ವ, ಇನ್ನೊಬ್ಬರ ಮುಖದಲ್ಲಿ ಆ ನಗು ಅರಳುತ್ತದಲ್ವ, ಅದನ್ನು ನೋಡುವಂಥದ್ದೇ ಒಂದು ದೊಡ್ಡ ಸೌಭಾಗ್ಯ. ಅದನ್ನು ನಾನು ಅವರ ಮುಖದಲ್ಲಿ ಕಾಣಲಿಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಸೋದರತೆ ಸುಧಾಜಿ ಪೈ ಅವರು ಕೂಡ ಮಾತೃಹೃದಯಿ, ನಮ್ಮನ್ನು ಅವರ ಮಕ್ಕಳಂತೆ ನಮ್ಮನ್ನು ಸಲಹಿದ್ದಾರೆ. ಇವರೆಲ್ಲರ ಒಂದು ಪ್ರೀತಿಗೆ ನಾನು ಬೆಲೆ ಕಟ್ಟಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇನ್ನು ನನ್ನ ಮೂರನೆಯ ಆಧಾರ ಸ್ತಂಭ ಅದು ನನ್ನ ಇನ್ನೋರ್ವ ಸೋದರ ಮಾವ ಉಮೇಶ್ ಪೈ ಮುದ್ರಾಡಿಯವರು. ತನ್ನ ಬದುಕಿನ ಅನೇಕ ಕಷ್ಟಗಳ ನಡುವೆಯೂ ಕೂಡ ನನಗೆ ಆಶ್ರಯವನ್ನು ನೀಡಿದವರು. ಸ್ವಾಭಿಮಾನ, ದೇಶಪ್ರೇಮ, ದೇಶಪ್ರೇಮದ ಪಾಠವನ್ನು ನಮಗೆ ಹೇಳಿಕೊಟ್ಟವರು. ನಮಗೆ ಏನೇ ಕಷ್ಟ ಬಂದರೂ ಕೂಡ ನಮ್ಮ ಕಷ್ಟಕ್ಕೆ ಮಿಡಿಯುವಂತಹ ಜೀವ.
ನಮಗೆ ಏನೇ ಕಷ್ಟ ಬಂದರೂ ಕೂಡ ಒಂದು ಹೆಂಗರಳು ಅಂತ ಹೇಳ್ತೇವಲ್ವ, ಅದು ನನ್ನ ನಾಲ್ಕು ಮಂದಿ ಮಾವಂದಿರಲ್ಲಿ ನಾನು ಕಂಡಿದ್ದೇನೆ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನನ್ನ ಇನ್ನೂ ಇಬ್ಬರು ಮಾವಂದಿರು ಬಂದಿದ್ದಾರೆ. ನನಗೆ ಅತ್ಯಂತ ಒಂದು ಸಂತೋಷದ ಒಂದು ಕ್ಷಣ ಇದು. ನನ್ನ ಇನ್ನೋರ್ವ ಮಾವ ನಾಗೇಶ್ ಪೈ ಅವರು ಹಾಗೆ ಬಾಲಕೃಷ್ಣ ಪೈ ಅವರು ಕೂಡ ಬಂದಿದ್ದಾರೆ. ನನ್ನ ತಾಯಿಯವರಿಗೆ ಅಥವಾ ನಮಗೆ ಏನೇ ಕಷ್ಟ ಬಂದರೂ ಕೂಡ ಎಲ್ಲ ನಾಲ್ಕು ಮಂದಿ ಕೂಡ ಒಗ್ಗಟ್ಟಾಗಿ ಬಂದು ನಮ್ಮ ನಮಗೆ ಒಂದು ಧೈರ್ಯವನ್ನು ತುಂಬುವಂಥದ್ದು, ಕಣ್ಣೀರಿಡುವಂಥದ್ದು, ಇದು ಖಂಡಿತವಾಗಿಯೂ ಬೇರೆಲ್ಲೂ ನಮಗೆ ನೋಡಲಿಕ್ಕೆ ಸಿಗುವುದಿಲ್ಲ. ಇಂತಹ ಒಂದು ಬಂಧ ಬಾಂಧವ್ಯದ ಕುಟುಂಬ ನಮ್ಮದು ಅಂತ ಹೇಳಿಕೊಳ್ಳಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ನಾನು ಈ ಈಗ ಸನ್ಮಾನ ಮಾಡಿರುವಂತಹ ಮೂರು ಮೂವರಿಗೆ ಯಾಕೆ ಅಂತ ಹೇಳಿದರೆ ನನಗೆ ಆಶ್ರಯವನ್ನು ಕೊಟ್ಟಿರುವ ಕಾರಣಕ್ಕೆ ಅಷ್ಟೇ ಹೊರತು ಇನ್ನು ನನ್ನ ಉಳಿದ ಇರುವ ಇಬ್ಬರು ಮಾವಂದಿರು ಕೂಡ ನಮಗೆ ತುಂಬ ತುಂಬ ಸಹಾಯವನ್ನು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಕೃತಜ್ಞತೆಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ನನ್ನ ಸೋದರತ್ತೆ ಉಷಾ ಪೈಯವರು ಕೂಡ ನಮ್ಮನ್ನು ತಮ್ಮ ಮಕ್ಕಳಂತೆ ನಮ್ಮನ್ನು ಪ್ರೀತಿಯನ್ನು ತೋರಿದವರು. ಅವರಿಗೂ ಕೂಡ ನಾನು ತುಂಬ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೇನೆ. ಇನ್ನು ನನ್ನ ಬದುಕಿನ ನಾಲ್ಕನೆಯ ಆಧಾರ ಸ್ತಂಭ ಅಂತ ಹೇಳಿದರೆ ಅದು ನನ್ನ ತಾಯಿಯ ಸಹೋದರಿ ವಿನಯ ನಾಯಕ್ ಅವರು. ನನ್ನ ಪಿ ಯು ಸಿ ಹಾಗೂ ಡಿ ಎಡ್ ಶಿಕ್ಷಣದ ಐದಾರು ವರ್ಷಗಳ ಕಾಲ ಅವರ ಕಷ್ಟಗಳ ನಡುವೆಯೂ ಕೂಡ ನಮಗೆ ಆಶ್ರಯವನ್ನು ನೀಡಿದವರು. ಬದುಕಿನ ಏಳು ಬೀಳುಗಳಲ್ಲಿ ಧೈರ್ಯವಾಗಿ ಎದುರಿಸುವುದು ಹೇಗೆ ಅನ್ನುವುದನ್ನು ಕಲಿಸಿಕೊಟ್ಟವರು. ಆರ್ಥಿಕವಾಗಿ ಸಬಲರಾಗುವುದು ಹೇಗೆ, ಆರ್ಥಿಕವಾಗಿ ಸ್ವಾವಲಂಬನೆಯ ದಾರಿಯನ್ನು ನಾವು ಹೇಗೆ ಕಂಡುಕೊಳ್ಬೇಕು ಅನ್ನುವುದನ್ನು ನಾನು ಅವರಿಂದ ಕಲ್ತಿದ್ದೇನೆ. ಇವತ್ತಿಗೂ ಕೂಡ ನನ್ನ ಎರಡನೇ ತಾಯಾಗಿ ನನ್ನ ಪ್ರತಿಯೊಂದು ವಿಚಾರದಲ್ಲಿ ಅವರು ಕೂಡ ನನ್ನ ಜೊತೆಗಿದ್ದಾರೆ. ಹಾಗೆಯೇ ನನ್ನ ಚಿಕ್ಕಪ್ಪ ವಾಸುದೇವ ನಾಯಕ್ ಅವರು ಕೂಡ ನನ್ನ ಚಿಕ್ಕಮ್ಮನ ಪ್ರತಿಯೊಂದು ನಿರ್ಧಾರಗಳಿಗೂ ಬೆಂಬಲವಾಗಿ ನಿಂತು ನಮ್ಮನ್ನು ನೋಡಿಕೊಂಡವರು. ಅವರ ಕಷ್ಟಗಳ ನಡುವೆಯೂ ಅದೆಷ್ಟೋ ಮಂದಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರವನ್ನು ಕೊಟ್ಟವರು, ಆಶ್ರಯದಾತರು. ಇವರೆಲ್ಲರನ್ನ ನಾನು ಖಂಡಿತವಾಗಿಯೂ ಇವರ ಪ್ರೀತಿಗೆ ನಾನು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಆಶ್ರಯದಾತರು ಅನ್ನುವಂಥ ಒಂದು ಕಾರಣಕ್ಕೆ ನಾನು ಆ ಮೂವರನ್ನ ಮಾತ್ರ ನಾನು ಇವತ್ತು ಸನ್ಮಾನಿಸಿದ್ದೇನೆ. ಖಂಡಿತವಾಗಿಯೂ ಬೇರೆಯವರ ಬಗ್ಗೆ, ನನಗೆ ಉಳಿದವರ ಬಗ್ಗೆಯೂ ಕೂಡ ನನಗೆ ತುಂಬ ಕೃತಜ್ಞತೆ ಇದೆ ಅಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ಇನ್ನು ರಥಕ್ಕೆ ಹೇಗೆ ನಾಲ್ಕು ಚಕ್ರಗಳಿರ್ತವೆಯೋ ಹಾಗೆ ಈ ಈ ನಾಲ್ಕು ಮಂದಿ ನನ್ನ ಜೀವನದ ಆಧಾರ ಸ್ತಂಭಗಳು. ಹೇಗೆ ರಥಕ್ಕೆ ಒಬ್ಬ ಸಾರಥಿ ಇರ್ತಾರೆ, ಅದೇ ರೀತಿ ನನ್ನ ಜೀವನದ ಎರಡನೇ ತಿರುವಿನಲ್ಲಿ ನನ್ನ ಸಾರಥಿಯಾಗಿ ನನ್ನನ್ನು ಮುನ್ನಡೆಸಿದವರು ದಿವಂಗತ ಮನೋಹರ್ ಭಕ್ತ ಸೋಮೇಶ್ವರ ಇವರು. ಇವರನ್ನು ನಾನು ಖಂಡಿತವಾಗಿ ಮರಿಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತು ಅವರು ನಮ್ಮ ಜೊತೆಗೆ ಇಲ್ಲದೆ ಇರಬಹುದು, ಆದರೆ ಅವರು ಮಾಡಿರುವಂತಹ ಒಂದು ತ್ಯಾಗ, ಸಹಾಯವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ನನ್ನ ತಂದೆಯವರ ಅತ್ಯಂತ ಸಂಕಷ್ಟದ ಸ್ಥಿತಿಯಲ್ಲಿ, ಅನಾರೋಗ್ಯದ ಸ್ಥಿತಿಯಲ್ಲಿ ತನ್ನ ತಂದೆಯಷ್ಟೇ ಕಾಳಜಿ, ಪ್ರೀತಿಯನ್ನು ತೋರಿ ನಮ್ಮನ್ನು ನೋಡಿಕೊಂಡವರು. ನನ್ನ ಜವಾಬ್ದಾರಿಯನ್ನು ತನ್ನ ಜವಾಬ್ದಾರಿ ಅಂತ ಹೇಳಿ ಅವರು ನೋಡಿಕೊಂಡವರು. ಖಂಡಿತವಾಗಿಯೂ ಈ ಒಂದು ಪ್ರೀತಿಗೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಈಗ ನನ್ನ ಜೀವನದ ಸಾರಥಿಯಾಗಿ ನನ್ನ ಪತಿ ಹರೀಶ್ ಶೆಣೈಯವರು ನನ್ನ ಜೊತೆಗಿದ್ದಾರೆ. ನನ್ನ ಪ್ರತಿ ಹೆಜ್ಜೆಗೆ ಹೆಜ್ಜೆ ಹೆಜ್ಜೆಗೆ ನ ಪ್ರತಿ ಹೆಜ್ಜೆಗೆ ಜೊತೆಯಾಗಿ ನನಗೆ ಬೆಂಬಲವಾಗಿ ನಿಂತಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಇಡೀ ಕುಟುಂಬ ನನ್ನ ಇಡೀ ಕುಟುಂಬ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಮನೆಯವರೇ ಒಂದು ಇಪ್ಪತ್ತೈದು, ನಮ್ಮ ಇಡೀ ಕುಟುಂಬ ಇವತ್ತು ಬಂದಿದೆ ಅಂತ ಹೇಳಿದರೆ ಖಂಡಿತವಾಗಿ ನಾನು ಅವರ ಪ್ರೀತಿಗೆ ನಾನು ಪಾತ್ರಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನು ನನ್ನ ಬದುಕಿನಲ್ಲಿ ನಾನು ಅನೇಕ ಮಂದಿಯ ಒಂದು ಸಹಾಯವನ್ನು ಪಡ್ಕೊಂಡಿದ್ದೇನೆ, ಅನೇಕ ಮಂದಿಯ ಋಣದಲ್ಲಿ ನಾನಿದ್ದೇನೆ. ಒಂದು ಮಾತೃಋಣ, ಪಿತೃಋಣ, ಗುರುಋಣ, ಸಮಾಜದ ಋಣವನ್ನು ತೀರಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಈ ಋಣ ಅನ್ನುವಂಥದ್ದು ಹಣವನ್ನು ಕೊಟ್ಟು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಎಣಿಕೆಗೂ ಸಿಗದ, ಯಾವ ಒಂದು ಭಾವಕ್ಕೂ ಸಿಗದಂತಹ ಈ ಋಣವನ್ನು ಖಂಡಿತವಾಗಿ ನಾವು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ನಮ್ಮಿಂದಾದಂತಹ ಒಂದು ಕಿಂಚಿತ್ ಕೃತಜ್ ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ, ನಮ್ಮಿಂದಾಗುವಂತಹ ಒಂದು ಸಹಾಯವನ್ನು ಮಾಡುವ ಮೂಲಕ, ಗೌರವವನ್ನು ಸೂಚಿಸುವ ಮೂಲಕ ನಾವು ಕಿಂಚಿತ್ ಋಣಭಾರವನ್ನು ಹಗುರಾಗಿಸುವ ಒಂದು ಪ್ರಯತ್ನವನ್ನು ನಾವು ಖಂಡಿತವಾಗಿಯೂ ಮಾಡಬಹುದು. ಇಂತಹ ಒಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಇವತ್ತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನು ಗುರುಗಳ ಬಗ್ಗೆ ಹೇಳುವುದಾದರೆ, ಇವತ್ತು ನನ್ನ ನೆಚ್ಚಿನ ಅಧ್ಯಾಪಕರು ಭೋಜ ಮಾಸ್ಟರ್ ಸೀತಾನದಿ ಅವರ ಹದಿನಾರನೇ ಪುಣ್ಯತಿಥಿ. ನನ್ನ ಮೊದಲ ಪ್ರತ ಕವನ ಸಂಕಲನ ಸಮರ್ಪಣವನ್ನು ನಾನು ನನ್ನ ಗುರುಗಳಿಗೆ ಅರ್ಪಿಸಿದ್ದೆ. ನಾನು ಮೊದಲನ ಪ್ರಥಮ ಕವನ ಸಂಕಲನ. ಇವತ್ತು ಅವರ ಮಕ್ಕಳನ್ನು ಕೂಡ ನಾನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೆ. ಇವತ್ತು ನನ್ನ ಪುಸ್ತಕ ಬಿಡುಗಡೆಯ ದಿನವೇ ಅವರ ಪುಣ್ಯತಿಥಿ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಯಿತು. ಖಂಡಿತವಾಗಿಯೂ ಅವರ ಒಂದು ಆಶೀರ್ವಾದ ನನ್ನ ಮೇಲೆ ಖಂಡಿತವಾಗಿಯೂ ಇದೆ. ನಮ್ಮ ಈ ಕಾರ್ಯಕ್ರಮಕ್ಕೆ ನನ್ನ ಗುರುಗಳಾದ ಲಕ್ಷ್ಮೀನಾರಾಯಣ್ ಸರ್ ಅವರು ಬಂದಿದ್ದಾರೆ, ಹಾಗೆ ಚಂದ್ರಶೇಖರ್ ಸರ್ ಅವರು ಬಂದಿದ್ದಾರೆ. ಅವರ ಅವರಿಗೆ ನನ್ನ ಮೊದಲ ಪ್ರತಿಯನ್ನು ಕೊಟ್ಟು ನಾನು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಇನ್ನು ನನ್ನ ಪುಸ್ತಕದ ಬಗ್ಗೆ ಹೇಳುವುದಾದರೆ, ಈ ಪುಸ್ತಕ ನನ್ನ ಕನಸು. ಈ ಕನಸನ್ನು ನನಸಾಗಿಸಿದವರು ನಮ್ಮ ಹೊಸ ಸಂಜೆ ಪ್ರಕಾಶನದ ದೇವರಾಯ್ ಪ್ರಭುಗಳು.
ನಾನು ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡಬೇಕು ಅನ್ನೋ ವಿಚಾರವನ್ನು ಅವರ ಅವರ ಜೊತೆ ಹಂಚಿಕೊಂಡಾಗ ಅವರು ಖುಷಿಯಿಂದ ಅದನ್ನು ಎಲ್ಲ ಜವಾಬ್ದಾರಿಯನ್ನು, ಈ ಕಾರ್ಯಕ್ರಮದ ಆಯೋಜನೆಯಿಂದ ಹಿಡಿದು ಪ್ರತಿಯೊಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ಅವರು ಈ ಕಾರ್ಯವನ್ನು ನಡೆಸಿದ್ದಾರೆ. ಹಾಗೆಯೇ ನನಗೆ ಹಲವಾರು ಅವಕಾಶಗಳನ್ನು ಕೊಟ್ಟು KARKALAದಲ್ಲಿ ಪ್ರಜ್ವಲಾ ಶೆಣೈ ಅಂದರೆ ಯಾರು ಅನ್ನುವುದನ್ನು ಒಂದು ತೋರಿಸೋದಕ್ಕೋಸ್ಕರ, ಒಂದು ನನ್ನನ್ನು ಒಂದು ಗುರುತಿಸೋದಕ್ಕೋಸ್ಕರ ಅವರು ಬಹಳಷ್ಟು ನನಗೆ ಸಹಾಯವನ್ನು ಮಾಡಿದ್ದಾರೆ. ಇವರು ನನ್ನ ಅತ್ಯಂತ ದೊಡ್ಡ ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ನನ್ನ ಇನ್ನೋರ್ವ ಶಕ್ತಿ, ನನಗೆ ಬೆನ್ನುಡಿಯನ್ನು ಬರೆದು ಪ್ರೋತ್ಸಾಹಿಸುತ್ತಾ ಇರುವಂತಹ ಇವತ್ತಿನ ಕಾರ್ಯಕ್ರಮ ನಿರೂಪಕರು ಆಗಿರುವಂತಹ ವಿಶ್ವಕುಮಾರ್ ಭಟ್ ಅವರು ನನ್ನ ಆರಂಭದಿಂದಲೂ ನನ್ನ ಪ್ರತಿ ಬರವಣಿಗೆಯನ್ನು ಮೆಚ್ಚಿ ನನಗೆ ಇನ್ನಷ್ಟು ಬರೆಯಲಿಕ್ಕೆ ಸ್ಫೂರ್ತಿಯನ್ನು ಕೊಟ್ಟವರು. ಸದಾ ನನ್ನ ನನಗೆ ಯಾವುದೇ ಒಂದು ಸಮಸ್ಯೆ ಆದಾಗ ನಾನು ಅವರ ಜೊತೆ ಹಂಚಿಕೊಂಡಾಗ ನನಗೆ ಶಕ್ತಿಯನ್ನು ತುಂಬುವಂತಹ ಬಲವನ್ನು ತುಂಬಿದವರು. ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇನೆ. ಹಾಗೆಯೇ ಈ ಒಂದು ಪುಸ್ತಕದ ಬಗ್ಗೆ ಹೇಳಬೇಕಾದ್ರೆ ನಲವತ್ತೆರಡು ಲೇಖನಗಳಿವೆ. ಇತ್ತೀಚೆಗಷ್ಟೇ ಬರವಣಿಗೆಯನ್ನು ಆರಂಭಿಸಿದವಳು. ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಬರವಣಿಗೆಯ ಬರ ಬರವಣಿಗೆಯನ್ನು ಆರಂಭಿಸಿದವಳು. ಈ ಈ ಪುಸ್ತಕದಲ್ಲಿ ಏನಾದರೂ ತಪ್ಪುಗಳಿದ್ದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಾನು ಅದನ್ನು ಸರಿಪಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತೇನೆ. ಹಾಗೆಯೇ ಈ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪ್ರಬುದ್ಧವಾಗಿ ಬರೀಲಿಕ್ಕೆ ನಾನು ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೇನೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಇನ್ನೊಂದು ವಿಚಾರವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಸಾಗುವ ದಾರಿಯಲ್ಲಿ ನಮಗೆ ಅನೇಕ ಮಂದಿ ಮೆಚ್ಚುಗೆ ಸೂಚಿಸುವವರು ಕೂಡ ಇರ್ತಾರೆ. ಇನ್ನು ಕೆಲವರು ನಮ್ಮ ಕಾಲೆಳೆದು ನಮ್ಮನ್ನು ಕುಗ್ಗಿಸುವವರು ಕೂಡ ಇರ್ತಾರೆ. ನಮ್ಮ ದೇಹಕ್ಕೆ ಗಾಯ ಆದರೆ ಖಂಡಿತವಾಗಿ ನಾವು ಸಹಿಸಿಕೊಳ್ಬೋದು. ಆದರೆ ನಮ್ಮ ಭಾವನೆಗೆ ಏಟಾದರೆ, ನಮ್ಮ ಮನಸ್ಸಿಗೆ ಗಾಯ ಆದರೆ, ನಮ್ಮ ಸ್ವಾಭಿಮಾನಕ್ಕೆ ಏಟಾದರೆ ಖಂಡಿತವಾಗಿಯೂ ನಾವು ಅದನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಂತಹ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದರೆ, ನಾವು ಇಂತಹ ಸಂದರ್ಭದಲ್ಲಿ ನಾವು ಅವರ ಬಗ್ಗೆ ಯಾವುದೇ ಒಂದು ಏನು ಅಂತ ನಾವು ನಮ್ಮದೇ ದಾರಿಯಲ್ಲಿ ನಾವು ಸಾಗಬೇಕು. ಅಂಥವರ ಬಗ್ಗೆ ನಾವು ಒಂದು ಹೆಜ್ಜೆಯನ್ನು ನಾವು ಹಿಂದಕ್ಕೆ ಇಡಬೇಕು. ಅಂಥವರಿಂದ, ಅಂಥ ವ್ಯಕ್ತಿತ್ವದರಿಂದ ನಾವು ಸ್ವಲ್ಪ ದೂರ ಇರೋಣ. ಒಂದು ಹೆಜ್ಜೆಯನ್ನು ಹಿಂದಕ್ಕೆ ಇಟ್ಟು ನಮ್ಮದೇ ಆದ ದಾರಿಯಲ್ಲಿ ಸಾಗೋಣ. ನಮಗಿಂತ ಮುಂದೆ ಸಾಗುವವರಿರ್ತಾರೆ, ಅವರಿಂದ ನಾವು ಏನು ಕಲಿಬಹುದು ಅನ್ನುವುದನ್ನು ನೋಡಿ ನಾವು ಕಲಿಯೋಣ. ನಮಗಿಂತ ಹಿಂದೆ ಇರುವವರನ್ನು ನಮ್ಮ ಜೊತೆಗೆ ಕರೆದೊಯ್ದು ನಮ್ಮಿಂದಾದ ಸಹಾಯವನ್ನು ಕೊಟ್ಟು ನಮ್ಮೊಂದಿಗೆ ನಾವು ಅವರನ್ನು ಕರ್ಕೊಂಡು ಹೋಗೋಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕೊನೆಯದಾಗಿ ಒಂದು ತಕ್ಕಡಿಯ ಶ್ರೇಷ್ಠತೆಯನ್ನು ನೆನಪಿಸಿಕೊಳ್ಳುತ್ತಾ, ಹೇಗೆ ಒಂದು ತಕ್ಕಡಿಯಲ್ಲಿ ಒಂದು ಬದಿಯಲ್ಲಿ ಭಾರವಾದ ವಸ್ತುವನ್ನು ಇಟ್ಟಾಗ ಆ ತಕ್ಕಡಿ ಬಾಗುತ್ತದೋ ಹಾಗೆ ನಾವು ನಮ್ಮ ನಮಗಿಂತ ವಯಸ್ಸಿನಲ್ಲಿ ವ್ಯಕ್ತಿತ್ವದಲ್ಲಿ ಶ್ರೇಷ್ಠವಾದ ವ್ಯಕ್ತಿಗಳ ವ್ಯಕ್ತಿಗಳಿಗೆ ನಾವು ತಲೆಯನ್ನು ಬಾಗೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದ ಇವತ್ತಿನ ಈ ಕಾರ್ಯಕ್ರಮದ ಪುಸ್ತಕ ಬಿಡುಗಡೆಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತುಕೊಂಡು ನನ್ನನ್ನು ಪ್ರೋತ್ಸಾಹಿಸುತ್ತಿರುವಂತಹ ದೇವರಾಯ್ ಪ್ರಭು ಅವರಿಗೂ, ಹಾಗೆ ನನ್ನ ಪ್ರತಿ ಹೆಜ್ಜೆಗೆ ಬಲವನ್ನು ತುಂಬಿ ಬೆನ್ನುಡಿಯನ್ನು ಬರೆದು ಪ್ರೋತ್ಸಾಹಿಸಿದಂತಹ ವಿಶ್ವಕುಮಾರ್ ಭಟ್ ಅವರಿಗೂ, ಹಾಗೆ ಮುನ್ನುಡಿ ಬರೆದು ಹಾರೈಸಿರುವಂತಹ ಪ್ರಶಾಂತ್ ಪೈ ಮುದ್ರಾಡಿ ಅವರಿಗೂ, ಶುಭ ಹಾರೈಕೆ ನುಡಿಯನ್ನು ಬರೆದುಕೊಟ್ಟಿರುವಂತಹ ಕೋಟ್ಯ ಶಿವ ಶಿವಾನಂದ್ ಕೋಟ್ಯಾನ್ ಅವರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನನ್ನ ಪ್ರತಿ ಹೆಜ್ಜೆಗೆ ಇನ್ನೊಂದು ಹೆಜ್ಜೆಯಾಗಿ ನನ್ನ ಬದುಕಿನ ಭರವಸೆಯ ಬೆಳಕಾದ ನನ್ನ ಪತಿ ಹರೀಶ್ ಶೆಣೈಯವರಿಗೆ, ಹಾಗೆ ನನ್ನ ಇಡೀ ಕುಟುಂಬ ವರ್ಗದವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಪ್ರೀತಿಯ ಕರೆಗೆ ಓಗೊಟ್ಟು ನೀವೇ ನೀವೆಲ್ಲ ಇವತ್ತು ಬಂದಿದ್ದೀರಾ. ನನ್ನ ಮನಸ್ಸು ತುಂಬಿ ಬರ್ತಾ ಇದೆ, ನನಗೆ ಪದಗಳೇ ಇಲ್ಲ. ಇನ್ನು ನನ್ನ ಈ ಕಾರ್ಯಕ್ರಮಕ್ಕೆ ನಮ್ಮ ನೀಲಾವರ ಸುರೇಂದ್ರ ಅಡಿಗರು ಹಾಗೆ ಪ್ರಭ ಕೊಂಡಳ್ಳಿ ಪ್ರಭಾಕರ್ ಶೆಟ್ಟರು ಬಂದಿರುವಂಥದ್ದು ನನಗೆ ಅದನ್ನು ನಾನು ಆ ಖುಷಿಯನ್ನು ನಾನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಇನ್ನೂ ಅಂಬೆಗಾಲಿಡುವಂತಹ ಸಾಹಿತಿಗಳು, ನಮ್ಮನ್ನು ಅವರು ಪ್ರೋತ್ಸಾಹಿಸುತ್ತಿರುವಂಥದ್ದು, ಬೆಳೆಸು ಬೆಳೆಸುತ್ತಿರುವಂಥದ್ದು ನಿಜವಾಗ್ಲೂ ನಾನು ಅವರಿಗೆ ತುಂಬ ಆಭಾರಿಯಾಗಿರ್ತೇನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸರ್, ನಿಮಗೆ ಧನ್ಯವಾದಗಳು, ಹೃದಯ ತುಂಬಿ ಧನ್ಯವಾದಗಳು. ಇನ್ನು ನಿಮ್ಮೆಲ್ಲರ ಪ್ರೋತ್ಸಾಹ ಪ್ರೋತ್ಸಾಹದಿಂದ ನಾನು ಇದೇ ವೇದಿಕೆಯಲ್ಲಿ ಮುಂದಿನ ವರ್ಷ ಇನ್ನೊಂದು ಕೃತಿಯೊಂದಿಗೆ ನಾನು ನಿಮ್ಮ ಮುಂದಿಗೆ ನಿಮ್ಮ ಮುಂದೆ ಹಾಜರಾಗಬೇಕು ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಮನದುಂಬಿ ವಂದನೆಗಳು, ಧನ್ಯವಾದಗಳು.